ಅವಾಗ ನಾನು ಸ್ವಲ್ಪ ಬಿಸಿ ಇರ್ಬೇಕಾದ್ರೆ ಇವಾಗ ನೋಡಿದೆ
ಇನ್ನೇನಪ್ಪ, ಹೋಮದ ಮುಂದೆ ಕುತ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ದೇ ಇರುತ್ತಾ? ತಿಂಡಿ ತಿಂದು ನನ್ನ ಶಕ್ತಿ ಬಂದ್ರೆ ತಾನೆ ಬರೋರ್ನೆಲ್ಲ welcome ಮಾಡೋಕ್ಕಾಗೋದು. ಅಬ್ಬ ಕೆನ್ನೆ ನೋಡಿಲ್ಲಿ, ರಸಗುಲ್ಲ ಥರ ಇದೆ ಇದು.
ಕಾಫಿ ಪುಡಿ ಪಲ್ಯ.
ಆರಾಮಾಗಿ ಊಟ ಮಾಡಿ, ಬಟ್ ಪ್ಲೀಸ್ ಎಲೆ ಫುಲ್ಲು ಖಾಲಿ ಮಾಡಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಮ್ಮನೇಲಿ ಗಣಹೋಮ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಿದೆ. ಸೊ ಅದಕ್ಕೆ ನಾವು ಹೇಗೆಲ್ಲ ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತೀನಿ ಬನ್ನಿ. ಇವರು ನಮ್ಮ ಭಟ್ರು, ಇವರೇ ಈ ಪೂಜೆ ಎಲ್ಲ ಮಾಡ್ತಾ ಇರೋದು ಇವರೇನೆ.
ರಾಧಾಕೃಷ್ಣ ಪುರಾಣಿಕ್ ಭಟ್ಮಾಮ್
ರಾಧಾಕೃಷ್ಣ ಪುರಾಣಿಕ್ ಭಟ್ಪಾಮ್ ಅಂತ ಇವ್ರ ಹೆಸರು. ನಮ್ ಎಲ್ಲ ಅಂದ್ರೆ ಇದು ಗಣಹೋಮ ಮತ್ತೆ ಸತ್ಯನಾರಾಯಣ ಪೂಜೆ ಎಲ್ಲ ಇವರೇ ಮಾಡಿಸ್ತಾ ಇರೋದು.
ನಮಸ್ತೆ.
ಆ್ಯಂಡ್ ಇವರು ಅವ್ರ ಮಗಳು, ಆ್ಯಂಡ್ ಇವರು ಅವರ ಸಾರಥಿ.
ಹೆಸರೇನಪ್ಪ?
ನಮಸ್ತೆ. ನೋಡಿ, ಈ ಥರ ಎಲ್ಲ ಪೂಜೆಗೆ ರೆಡಿ ಮಾಡ್ತಾ ಇದೀವಿ.
ಮೋಕ್ಷ, ನಿಮ್ಮನೆ ಫಂಕ್ಷನ್ಗೆ ನೀನೇ ಎಷ್ಟು ಬೇಗ ತಿಂಡಿ ಕುತ್ಕೊಬಿಟ್ಟಿದ್ಯಾ?
ಹ್ಮ್ ತಿಂಡಿ ತಿಂದು ನನ್ನ ಶಕ್ತಿ ಬಂದ್ರೆ ತಾನೆ ಬರೋರ್ನೆಲ್ಲ welcome ಮಾಡೋಕ್ಕಾಗೋದು.
ಹೌದಾ? ಎಷ್ಟೆಷ್ಟು ತಿಂತಿದ್ಯಾ ಶಕ್ತಿ ಬರೋಕ್ಕೆ?
ಇಲ್ಲಿ ಕಾಣಿಸ್ತಿಲ್ವಾ?
ದುಡ್ಡು ಬೇಗ ಬೇಗ ಟಿಫನ್ ಮಾಡಿಕೊಂಡು ಪೂಜೆಗೆ ರೆಡಿ ಆಗಿಬಿಟ್ಟು ಬಾ.
ರೆಡಿ ಆಗಿದ್ದೀನಿ ನಾನು, ಬರೋದು ಬರೋ ಅಷ್ಟೆ.
ಹಾಂ,
ನಿರ್ವಿಘ್ನಮಸ್ತು, ಶುಭಂ ಶೋಭನಮಸ್ತು. ಇಷ್ಟದೇವತಃ ಕುಲದೇವತಾಃ ಸುಪ್ರಸನ್ನಾ ವರದಾ ಭವಂತು. ಅಧಿಪುರುಷಾಃ ಸಜಾತೋ ಅತ್ಯರ್ಚತ ಪಶ್ಚಾತ್ ನಾಮಾಃ ಏತಾ ಸತ್ಯ ಆಶಿಷಾಶಂತೋ ತೇನ ಆಯು ಪ್ರಮಾಣೇನ ಪುಣ್ಯಾಹಂ ದೀರ್ಘಮಾಯುರಸ್ತು.
ಬಿಸಿಯಾಗಿದೆ. ಯಾವುದು ಗಣಪತಿ ಇದು. ಅವಾಗ ನಾನು ಸ್ವಲ್ಪ ಬಿಸಿ ಇರ್ಬೇಕಾದ್ರೆ ಇವಾಗ ನೋಡಿದೆ ತಮ್ಮ ಇವಾಗ ನೋಡಿದೆ.
ಇನ್ನೇನಪ್ಪ, ಹೋಮದ ಮುಂದೆ ಕುತ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ದೇ ಇರುತ್ತಾ?
ವೈಗ ಗೋದಾವರಿ.
ಹಾಯ್ ಅಪ್ಪ, ಹಾಯ್, thank you. ಬನ್ನಿ.
ಅಹಂ ಕರಿಷ್ಯೇ. ಆಗ್ತಾಳೆ.
ಮಾರಿ ಮಾರಿ ಜಗಂಟು ಮಾರಿ.
ಇಬ್ರು ಸರಿಗಮಪ ಅಲ್ಲಿದ್ದಾರೆ. ಹಾ,
ನಾನು ಆನ್ the way ಅಲ್ವಾ, ಹಂಗೆ ಈ ಕಡೆ ಏನಾರು ಬರ್ತೀರಾ ಅಂತ ಕೇಳೋಣ ಅಂತ ಕಾಲ್ ಮಾಡಿದೆ. ಇಲ್ಲ ಆಂಟಿ, ಅಲ್ಲಿದ್ದೀನಿ.
ಹಾ, ಅದೇ ಅಲ್ಲ, ಟೈಮ್ ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದ್ದಾರೆ, ಬಟ್ ಯಾವ ಟೈಮ್ಗೆ ಅಂತ ಗೊತ್ತಿಲ್ಲ. ಏನಪ್ಪ ಇದು?
ಅರ್ಶಿನ ಕುಂಕುಮ ಕೊಡಕ್ ನಿಂತಿದೀನಿ.
ಕೂತಿದ್ದೀನಿಪ್ಪ. So nice, so nice, thanks.
ಏನಪ್ಪ ನೀನು ಮುದ್ ಮಾಡಪ್ಪ ಒಂಚೂರು. ಅಬ್ಬಾ.
ಕೇಳಕ್ ಕರೆದ್ಲಾ? ಇದೇನೋ ಹೆಂಗಿದೆ ಅಂತಂದ್ರೆ ಹೆಂಗೋ ಎಲ್ಲ ಅವಾರ್ಡ್ಸ್ ಎಲ್ಲ ನನ್ನ ಕರ್ದು ಕರ್ದು ಮಾತಾಡ್ಸ್ತಿದ್ಯಲ್ಲೋ
ಹೆಂಗಿದೆ ಬೇಬಿ? ಇವಾಗ ಅವನಿಗೆಲ್ಲ ಬೇರೆ ಮಾಡ್ಬಿಟ್ಟಿದ್ದೀರ, ಜಾಗ ಬಿಟ್ಟಿಲ್ಲ.
ಈಗ. ಯಾ ಅಬ್ಬ ಅಬ್ಬ, ಕೆನ್ನೆ ನೋಡಿಲ್ಲಿ, ರಸಗುಲ್ಲ ಥರ ಇದೆ ಇದು. ರಸಗುಲ್ಲ ಈ ಕಡೆ ರಸಗುಲ್ಲ, ಈ ಕಡೆ ಜಾಮೂನು. Thank you, ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಇಲ್ಲಿಗೆ ಬಂದಿದ್ದೀರಾ. Thank you so much.
Thank you for inviting us.
Hi hi. ನಾನು ನಮ್ಮಮ್ಮನ ಕೊಲೀಗ್ಸ್.
Hi.
ಆರಾಮಾಗಿ ಊಟ ಮಾಡಿ, ಆರಾಮಾಗಿ ಊಟ ಮಾಡಿ, ಆರಾಮಾಗಿ ಊಟ ಮಾಡಿ. ಬಟ್ ಪ್ಲೀಸ್ ಎಲೆ ಫುಲ್ಲು ಖಾಲಿ ಮಾಡಿ. ಹಾ, ಅಲ್ಲ, ಅವ್ರಿಗೆ ಅವ್ರಿಗೆ ಮಾಡಿಸ್ಬೇಕು ನೀವು, ಅವ್ರು ಮಾಡಲ್ಲ, ಅದಕ್ಕೆ ಹೇಳಿದ್ದು.
ಆದ್ರೆ ಇವನು ಬಿಟ್ಟಿಲ್ಲ, ಕಾಫಿ ಪುಡಿ ಪಲ್ಯ. ಅದೇ ಟೇಸ್ಟ್ ಇತ್ತು.
ಅದೇ ಟೇಸ್ಟ್ ಇದೆಯಾ? ಯಾರು ನೋಡಿ ಜಾಸ್ತಿ ಖುಷಿ ಆಯ್ತು ನಿಂಗೆ? ಅಲ್ಲ, ಯಾರು ಜಾಸ್ತಿ ಖುಷಿ ಆಯ್ತು ಹೇಳ? ಆದಿನ?
ಆ ಚಿಕ್ಕೋಳಲ್ಲಿ
ಅವಳಿಲ್ಲ, ಅವಳು ಮಂಗಳೂರವಳು.
ಅವಳು ಕರ್ಕೊಂಬರ್ಬೇಕಾಯ್ತು.
ಅವಳು ಮಂಗಳೂರಲ್ಲಿ ಇರೋದು. ನೆಕ್ಸ್ಟ್ ಟೈಮ್ ಅಂತ ಕಳಿಸ್ತೀನಿ. ಇವ್ರು ನೋಡಿಲ್ಲ, ಇವ್ರು ಹೆಂಗ್ ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ. ಏ, ನಿಜ ಕಿತ್ತಕೊಂಡ್ರೆ ಎಲ್ಲಿದ್ದಾರಂತೆ ಪಾರು ಅವರು? ಫೋನ್ ಮಾಡಿ ಆಂಟಿ. ಆರಾಮಾಗಿ ಊಟ ಮಾಡಿ ಮಾಡಿ ಬಂದೆ, ಒಂದ್ ನಿಮಿಷ ಮಾಡ್ಬಿಟ್ಟು ಕರೀರಿ. ಆಂಟಿ ಆರಾಮಾಗಿ ಊಟ ಮಾಡಿ, ಆರಾಮಾಗಿ ಊಟ ಮಾಡಿ. ವಿಷ್ಣು ಮಾಮ ಆರಾಮಾಗಿ ಊಟ ಮಾಡೋದು. ಗ್ರೌಂಡ್ ಐತಲ್ಲ ಎದುರುಗಡೆ, ಆಟ ಆಡ್ತಿಲ್ವಾ ಗ್ರೌಂಡ್ ಅಲ್ಲಿ? ಆಟ ಆಡ್ತಾ ಆಟ ಆಡ್ತಿದ್ದೀರಾ? ಹ್ಮ್ ಆಯ್ತು, ನಾನ್ ಸ್ವಲ್ಪ ಹೊತ್ತು ಬಿಟ್ಕೊಂಡು ಅಲ್ಲಿ ಆಟ ಆಡೋದಕ್ಕೆ ಬರ್ತೀನಿ ಈಗ, ಓಕೆನಾ? ಬರ್ಲಾ ಆಟ ಆಡೋದಕ್ಕೆ ನಿಮ್ ಜೊತೆ? ಸೇರ್ಸ್ಕೋತೀರಾ ನನ್ನನ್ನು ಆಟಕ್ಕೆ? ಹಾ, ಸರಿ, ಬರ್ತೀನಿ ನಾನು ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ, ಸರಿನಾ? ಊಟ ಇಷ್ಟ ಆಯ್ತಾ ಎಲ್ಲರಿಗೂ? ಏನು ವೇಸ್ಟ್ ಮಾಡಬಾರ್ದು, ಫುಲ್ ತಿನ್ಬೇಕು, ಸರಿನಾ? ಸಾಕಾ?
ಯಾರು ವೇಸ್ಟ್ ಮಾಡಬಾರ್ದು, ಪೂರ್ತಿ ಖಾಲಿ ಮಾಡ್ಬೇಕು, ಓಕೆನಾ?